ಪ್ರತಿ ವರ್ಷ ಬರ್ತೀವಿ, ಎಲ್ಲರೂ ಫ್ರೆಂಡ್ಸ್ ಎಲ್ಲ ತುಂಬ ಎಂಜಾಯ್ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ತೇರಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ವಾರಗಳ ಕಾಲ ಇದು ಜಾತ್ರೆ ನಡೆಯುತ್ತೆ. ಇವಾಗ ತೇರು ತೇರು ನೋಡಿದ್ವಿ, ಮತ್ತು ಅಲ್ಲಿ ವಿವಿಧವಂತ ನಮ್ಮ ದೇಶೀಯ ಇದು ಮಾಡ್ತಾರಲ್ಲ ಅದನ್ನೆಲ್ಲ ನೋಡಿದ್ವಿ, ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ. ವರ್ಷ ವರ್ಷ ವಿಭಿನ್ನವಾಗಿ ಮಾಡ್ತಾರೆ. ಎಲ್ಲ ರೀತಿಯ ಸಸ್ಯಗಳು, ಎಲ್ಲ ರೀತಿಯ ತರಕಾರಿಗಳು ಎಲ್ಲನೂ ಬೆಳೀತಾರೆ. ಕಲಿಯೋದು ತುಂಬ ಇದೆ.
ಅದೇ ಚೆನ್ನಾಗಿರುತ್ತೆ ವಸ್ತು ಪ್ರದರ್ಶನ. ಇದರಿಂದ ತುಂಬ ಜನ ಹೆಂಗೆ ಬೆಳಿಬೋದು, ಯಾವ ಥರ ಫಾರ್ಮಿಂಗ್ ಮಾಡ್ತಾರೆ ಎಲ್ಲನೂ ಕಲ್ತ್ಕೋಬೋದು. ಇದರಿಂದ ವಸ್ತು ಪ್ರದರ್ಶನ ತುಂಬ ಚೆನ್ನಾಗಿರುತ್ತೆ. ಅದೇ ನಾವು ಫಾರ್ಮಿಂಗ್ ಮಾಡ್ತೀವಿ ಅಂತಂದಾಗ ಯಾವ ಥರ ಅದನ್ನು ಬೆಳಿಬೇಕು, ಯಾವ ಬೀಜ ಹಾಕಿದ್ರೆ ಯಾವ ಥರ ಬೆಳೀತದೆ, ಯಾವ ಥರ ಪೋಷಕಾಂಶಗಳನ್ನು ಇರೋವಂಥ ಆಯುರ್ವೇದಿಕ್ ಥರ ಯಾವ ಥರ ಬೆಳಿಬೋದು, ಆ ಥರ ಎಲ್ಲ ಎಲ್ಪ್ ಆಗುತ್ತೆ ಮೆಡಿಕಲ್ ವಿ ಫೀಲ್ಡಲ್ಲಿ. ಹಾಂ.
ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಈ ಥರ ಮಾಡಲ್ಲ. One of the most favourite place Suttur ಅಂದರೆ ನಮ್ಮ ಮೈಸೂರಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಫಾರಿನರ್ಸ ನೋಡ್ಬೋದು, ಅಲ್ಲಿಂದ ಇಲ್ಲಿ ತನಕ ಬಂದಿದ್ದಾರೆ. ಒಂಥರ ಹೆಮ್ಮೆ ಅನಿಸುತ್ತೆ ನಮ್ಮ ಮೈಸೂರಿಗೆ, ತುಂಬ ಖುಷಿಯಾಗುತ್ತೆ ನೋಡೋದಕ್ಕೂ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ನನ್ನ ನಾನು ಹಾಸನಿಂದ ಬಂದೆ ನೋಡೋಣ ಅಂತ, ಹೆಂಗಿರುತ್ತೆ ಅಂತ ಒಂಥರ ಎಕ್ಸೈಟಾಗಿ ಬಂದೆ. ಇನ್ನೂ ಚೆನ್ನಾಗಿದೆ ನೋಡೋಕ್ಕೆ.
ಅಂದರೆ ಇವಾಗ ಯಾರಿಗೆ ಗೊತ್ತಿಲ್ಲ, ಈಗ ಫಾರಿನರ್ಸ್ ಅವ್ರಿಗೆಲ್ಲ ಗೊತ್ತಿಲ್ಲ ನಮ್ಮ ಕಡೆ ಹೇಗೆ ಯಾವ ಥರ ಗಿಡ ಬೆಳೀತಾರೆ, ಅದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅವ್ರಿಗೂ. ಆಮೇಲೆ ಈ ಅಗ್ರಿಕಲ್ಚರ್ ಫೀಲ್ಡ್ಗೆ ಹೋಗೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದನ್ನೆಲ್ಲನೂ. ಅವ್ರಿಗೂ ಹೆಲ್ಪ್ ಆಗುತ್ತೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನಾವು ವರ್ಷ ವರ್ಷ ಬರ್ತಾ ಇರ್ತೀವಿ. ನಾವು ಇಲ್ಲೇ ನಿಯರ್ ಇರೋದ್ರಿಂದ ವರ್ಷ ವರ್ಷ ಬರ್ತೀವಿ.
Germany.
See exhibition. Exhibition, see.
Yes.
Feeling.
I like it very much. It's interesting for me, fascinating.
You come from first time?
I'm the second time in India, but first time Mysore.
Are you happy?
Yes, very much.
ನಾನು ಏಯ್ತ್ ಸ್ಟ್ಯಾಂಡರ್ಡಿಂದನೂ ಸುತ್ತೂರಲ್ಲೇ ವರ್ಕ್ ಮಾಡಿರೋದು, ಅಲ್ಲೇ ಓದಿರೋದು. ಮತ್ತು ಇದನ್ನು ಸ ವರ್ಷ ವರ್ಷ ನೋಡ್ತಾ ಇರ್ತೀವಿ. ಮತ್ತು ಇಲ್ಲಿ ವಾರ ವರ್ಷ ವರ್ಷದಲ್ಲಿ ವಿವಿಧ ರೀತಿಯ ಸಸ್ಯಗಳನ್ನ ಬೆಳೀತಾ ಇರ್ತಾರೆ. ಮತ್ತು ಬೇರೆ ಬೇರೆ ಧಾನ್ಯಗಳನ್ನು ನೋಡ್ಬೋದು. ಮತ್ತು ಅಲ್ಲಿ ಬ ಸೇರೋ ಜನಸಂಖ್ಯೆಗಳಿಂದ ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಅದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಬರ್ತಾನೆ ಇರ್ತಾರೆ ಜಾತ್ರೆಗೆ, ತುಂಬ ಖುಷಿ ಆಗುತ್ತೆ.